ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಅನಂತ್ ಅಂಬಾನಿಯ ಮದುವೆಯಲ್ಲಿ ಭಾಗವಹಿಸಿದ ರಾಜಕಾರಣಿಗಳು ಯಾರ್ಯಾರು? ಈ ದೇಶದ ಬಜೆಟ್ ಅಧಿವೇಶನದಲ್ಲಿ ಜನರ ಪ್ರಶ್ನೆ ಎತ್ತುವವರು ಯಾರು? ಇವೆರಡು ಭಿನ್ನ ವಿಷಯ ಅಂತ ನಿಮಗೆ ಅನಿಸಬಹುದು. ಅನಂತ್ ಅಂಬಾನಿಯ ಮದುವೆ ಮತ್ತು ದೇಶದ ಬಜೆಟ್ ಇದೆರಡು ಪೂರಕ ಹೇಗೆ ಎಂದು ತಿಳಿಸುವ ಪ್ರಯತ್ನ ಈ ಹೊತ್ತಿನ ವಿಶೇಷ. ನಾನು RA Lohani Malagi ನಿಮ್ಮೆದುರು. ಮೊನ್ನೆ ಅನಂತ್ ಅಂಬಾನಿಯ ಮದುವೆ ಆಯಿತು. ದೇಶದ ಮಾತ್ರವಲ್ಲ, ಜಗತ್ತಿನ ಗಣ್ಯಾತಿ ಗಣ್ಯರು ಅಲ್ಲಿ ಬಂದಿದ್ದರು. 5,500 ಕೋಟಿ ರೂಪಾಯಿ ಖರ್ಚು ವೆಚ್ಚದ ಮದುವೆ ಅದು. ಜಗತ್ತಿನ ಆಗರ್ಭ ಶ್ರೀಮಂತರ ಪಟ್ಟಿಯಲ್ಲಿ 7ನೇ ಸ್ಥಾನದಲ್ಲಿರುವ ವ್ಯಕ್ತಿಯ ಮಗನ ಮದುವೆ. ಇಂತಹ ಮದುವೆಗೆ ಕರೆದರೆ ಯಾರು ಹೋಗದಿರ್ತಾರೆ? ಕೇವಲ ಒಂದು ಫೋನ್ ಕಾಲ್ ಸಾಕು, ಎಲ್ಲ ಕಾಯ್ತಾ ಇದ್ದರು, ಅವರ ಮನೆಗೆ ಓಡಿ ಹೋದರು. ಹೀಗೆ ಬಂದವರ ಪಟ್ಟಿಯನ್ನು ನಾವು ನೋಡ್ತಾ ಇದ್ವು. ಮದುವೆಯಾದ ದಿನ ಮಾತ್ರವಲ್ಲ, ಮದುವೆಯ ಮಾರನೇ ದಿನವೂ ಮತ್ಯಾರು ಬರುತ್ತಾರೆ, ಇನ್ಯಾರು ಬರುತ್ತಾರೆ ಎಂಬ ಕುತೂಹಲ ಎಲ್ಲರಲ್ಲೂ ಇತ್ತು. ಯಾರು ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಎಂಬ ಕ್ಷಣ ಕ್ಷಣದ ಮಾಹಿತಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇತ್ತು. ಅವರು ಬರಲಿಲ್ವಲ್ಲ, ಇವರು ಬರಲಿಲ್ವಲ್ಲ ಎಂಬ ಕುತೂಹಲದ ಕಣ್ಣುಗಳಿಂದ ನಾವು ನೋಡ್ತಾ ಇದ್ವು. ಮೊನ್ನೆ ಸಂಜೆ ಹೊತ್ತಿಗೆ ನಮ್ಮ ನಿರೀಕ್ಷಿತ ವ್ಯಕ್ತಿ ಬಂದೇ ಬಿಟ್ಟಿದ್ದರು. ಹೌದು, ಅವರು ನಮ್ಮ ದೇಶದ ಪ್ರಧಾನಿ ನರೇಂದ್ರ modi. ಅವರೇ ಬರದೇ ಇದ್ದರೆ ಈ ಮದುವೆ ಸಂಪನ್ನ ಆಗುವುದಾದರೂ ಹೇಗೆ ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಾ ಇತ್ತು. ಯಾವ ಅಂಬಾನಿ ಮೂಟೆ ಮೂಟೆ ಕಟ್ಟಿ congress ಸಿಗೆ ಟೆಂಪೋದಲ್ಲಿ ಕಪ್ಪು ಹಣ ರವಾನಿಸ್ತಾರೆ ಅಂತ ಖುದ್ದು ಪ್ರಧಾನಿ modi ಹೇಳಿದ್ದರು, ಬಹಿರಂಗ ಸಭೆಯಲ್ಲಿ ಹೇಳಿದ್ದರು, ಬಹಿರಂಗ ಸಭೆಯಲ್ಲಿ ಆರೋಪಿಸಿದ್ದರು. ಅಂತಹ ಗಿರಾಕಿಯ ಮನೆ ಬಾಗಿಲಿಗೆ ಪ್ರಧಾನಿಯಾಗಿ modi ತಲುಪಿದ್ದರು. ಈ ಕುತೂಹಲಕರ ಸನ್ನಿವೇಶ ನಮಗೆ ನೋಡಬೇಕಿತ್ತು.
जरा ये शाहजादे घोषित करें कि इस चुनाव में ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे congress के लिए पहुंची है क्या, क्या सौदा हुआ है? आपने रातों रात अब अंबानी अडानी इनको गाली देना बंद कर दिया। जरूर दाल में कुछ काला है, कोई न कोई चोरी का माल टेम्पो भर भर करके आपने पाया है।
ಮೂಟೆ ಕಟ್ಟಿ ಟೆಂಪೋದಲ್ಲಿ congress ಸಿಗೆ ಕಪ್ಪು ಹಣ ರವಾನಿಸಿದ ವ್ಯಕ್ತಿಯಿಂದ ಪ್ರಧಾನಿ modi ಅಂತರ ಕಾಯ್ದುಕೊಂಡಿರಬೇಕಿತ್ತು. ಅವರು ಟೆಂಪೋದಲ್ಲಿ ಕಳಿಸಿದ ಹಣದ ಲೆಕ್ಕ ಕೇಳಬೇಕಿತ್ತು, ತನಿಖೆ ನಡೆಸಬೇಕಿತ್ತು. ಇಲ್ಲ, ಇದ್ಯಾವುದನ್ನೂ ಮಾಡದ modi ನೇರವಾಗಿ ಅವರ ಮನೆ ಬಾಗಿಲಿಗೆ ಹೋಗಿ ನಾನು ಹೇಳಿದ್ದು ಎಷ್ಟು ಸತ್ಯ ಎಂಬುದನ್ನು ಸ್ಪಷ್ಟಪಡಿಸಿಬಿಟ್ರು.
Modi ಆವತ್ತು ಆರೋಪಿಸಿದಂತೆ ಹಣ ಪಡೆದ ಆ Congress ಇನ ನಾಯಕ ಈ ಮದುವೆಗೆ ಮೊದಲಿಗನಾಗಿ ಹೋಗಬೇಕಿತ್ತು. ಇಲ್ಲ, ಮದುವೆಯ ದಿನ ಆ ಮನುಷ್ಯ ಬರಲೇ ಇಲ್ಲ. ಮದುವೆಯ ಮಾರನೇ ದಿನವಾದರೂ ಬರಬಹುದು ಎಂಬ ನಿರೀಕ್ಷೆ ಇತ್ತು. ಯಾಕಂದರೆ ಅವರು ಮಹಾರಾಷ್ಟ್ರದಲ್ಲಿಯೇ ಇದ್ದರು. ಮುಂಬಯಿಯ ಹತ್ತಿರ ಹೋದವರು ಮದುವೆ ಮನೆಗೆ ಹೋಗದಿರ್ತಾರೆ. ಮದುವೆಗೆ ಹೋಗಲೆಂದೇ ಈ ಕಾರ್ಯಕ್ರಮ ಹಾಕಿಕೊಂಡಿರಬಹುದು ಎಂಬ ನಿರೀಕ್ಷೆ ನಮ್ಮಲ್ಲಿತ್ತು. ಹೌದು, ನಾವು ಮಾತನಾಡುತ್ತಿರುವುದು ರಾಹುಲ್ ಗಾಂಧಿಯ ವಿಷಯದಲ್ಲಿ. rahul gandhi ಪಂಡರಾಪುರಕ್ಕೆ ಹೋಗುವ ಪಾದಯಾತ್ರೆಯ ಚಾಲನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಹೋಗಿದ್ದರು. ಅಲ್ಲಿಂದ ಮುಂಬೈ ಎಷ್ಟು ದೂರ? ಅವರು ಮದುವೆ ಕಾರ್ಯಕ್ರಮಕ್ಕೆ ಹೋಗಿಯೇ ಹೋಗುತ್ತಾರೆ ಎಂಬ ನಿರೀಕ್ಷೆ ಇತ್ತು. ಇಲ್ಲ, ನಮ್ಮ ನಿರೀಕ್ಷೆ ಹುಸಿಯಾಗಿತ್ತು. rahul gandhi ಅಲ್ಲಿಗೆ ಹೋಗಲೇ ಇಲ್ಲ. ಈ ಸಮಯದಲ್ಲಿ ವರ್ಷದ ಹಿಂದೆ ಪ್ರಿಯಾಂಕಾ ಗಾಂಧಿ ಹೇಳಿದ ಮಾತು ಸತ್ಯ ಅಂತ ಅನ್ನಿಸ್ತಾ ಇದೆ.
अडानी जी, अंबानी जी ने बड़े से बड़े नेता खरीद लिए, देश के सारे पीएसयू खरीद लिए, देश की मीडिया खरीद ली, लेकिन मेरे भाई को नहीं खरीद पाए और ना कभी खरीद पाएंगे।
ಸಂಸತ್ತಿನ ಒಳಗೂ ಸಂಸತ್ತಿನ ಹೊರಗೂ ಅದಾನಿ ಅಂಬಾನಿಯನ್ನ ಟೀಕಿಸುತ್ತಾ ಆ ಇಬ್ಬರಿಗೆ ಪೂರಕವಾಗುವಂತಿರುವ ಮೋದಿಯ ಸರ್ಕಾರದ ಆರ್ಥಿಕ ನೀತಿಯನ್ನು ಪ್ರಶ್ನಿಸುತ್ತಾ ಬಂದಿರುವ rahul gandhi ಇದೇ ಜುಲೈ 23ರಂದು ಆರಂಭವಾಗುವ ಬಜೆಟ್ ಅಧಿವೇಶನದಲ್ಲಿ ಭಾಗವಹಿಸಬೇಕಿದೆ. ಈ ಬಾರಿಯ ಬಜೆಟ್ ಹೇಗೆ ರೂಪುಗೊಂಡಿದೆ ಎನ್ನುವುದನ್ನು ದೇಶದ ಜನರಿಗೆ ತಿಳಿಸಬೇಕಿದೆ. ಒಂದು ವೇಳೆ ಅದು ಅದಾನಿ ಅಂಬಾನಿಗೆ ಪೂರಕವಾಗಿದೆ ಅಂತಾದರೆ ಅದನ್ನು ಕೂಡ ಎತ್ತಿ ಹೇಳಬೇಕಿದೆ. ಹೀಗೆ ಹೇಳುವ, ಪ್ರಶ್ನಿಸುವ ನೈತಿಕತೆಯನ್ನು ಉಳಿಸಿಕೊಂಡ ಒಬ್ಬನೇ ಒಬ್ಬ ರಾಜಕೀಯ ನಾಯಕ ಅಂತ ನಮಗೆ ಕಾಣ್ತಾ ಇದ್ದರೆ ಈಗ ಅದು rahul gandhi. ಇಂಡಿಯಾ ಮೈತ್ರಿಕೂಟದ ಬೇರೆ ಬೇರೆ ಎಲ್ಲ ನಾಯಕರು ಇಂತಹ ನೈತಿಕತೆ ಉಳಿಸಿಕೊಂಡಿಲ್ಲ. ಯಾಕೆಂದರೆ ಇಂಡಿಯಾ ಮೈತ್ರಿಕೂಟದ ಬಹುತೇಕ ಎಲ್ಲ ನಾಯಕರು ಅಲ್ಲಿ ಅನಂತ್ ಅಂಬಾನಿಯ ಮದುವೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಒಬ್ಬೊಬ್ಬರದು ಒಂದೊಂದು ಸಬೂಬು. ಈ ದೇಶದ ಅಗ್ರಗಣ್ಯ ಶ್ರೀಮಂತ ಮುಖೇಶ್ ಅಂಬಾನಿ ತನ್ನ ಮಗನ ಆಮಂತ್ರಣ ಪತ್ರ ಕೊಡಲು ಯಾರ ಯಾರ ಮನೆಗೆ ಖುದ್ದು ಹೋಗಿದ್ರು ಅಂತ ಗೊತ್ತಿಲ್ಲ. ಆದರೆ ಅವರು ಪ್ರಧಾನಿ ನರೇಂದ್ರ ಮೋದಿಯವರನ್ನು ಕರೆಯಲು ಅವರ ಮನೆ ಬಾಗಿಲಿಗೆ ಹೋಗಿರಲಿಲ್ಲ, ಇದು ಸ್ಪಷ್ಟ. ಪ್ರಧಾನಿ ನರೇಂದ್ರ ಮೋದಿ ಅವರ ಒಡನಾಡಿ, ಆದ್ದರಿಂದ ಅವರು ಆಮಂತ್ರಣ ಕೊಟ್ಟರೂ ಕೊಡದೇ ಇದ್ದರೂ, ಅವರು ಅವರ ಮನೆಗೆ ಹೋದರೂ ಹೋಗದೇ ಇದ್ದರೂ modi ಮದುವೆಗೆ ಬಂದೇ ಬರುತ್ತಾರೆ. ವಿರೋಧ ಪಕ್ಷದಲ್ಲಿ ಇರುವವರು ಎಂದು ಹೇಳಿಕೊಳ್ಳುತ್ತಾರಲ್ಲ, ಅವರಲ್ಲಿ ಯಾರ ಮನೆಗೂ ಮುಖೇಶ್ ಅಂಬಾನಿ ಹೋಗಿಲ್ಲ. ಕೇವಲ ಫೋನ್ ಕರೆ ಮಾಡಿದ್ದು. ಅವರು ಬರುವುದು ಖಚಿತಪಡಿಸಿಕೊಳ್ಳುವವರೆಗೂ ಕರೆ ಮಾಡುತ್ತಲೇ ಇದ್ದುದು ಬಹಿರಂಗ ಸತ್ಯ. ಕೇಂದ್ರದಲ್ಲಿರುವ ಆಡಳಿತಾರೂಢ ಪಕ್ಷದವರು ಬರುತ್ತಾರೆಯೋ ಬಿಡುತ್ತಾರೆಯೋ ಎಂದು ಮುಖೇಶ್ ಅಂಬಾನಿಗೆ ಮುಖ್ಯವಾಗಿರಲೇ ಇಲ್ಲ. ಇಂಡಿಯಾ ಮೈತ್ರಿಕೂಟದ ಪ್ರತಿಯೊಬ್ಬರೂ ತನ್ನ ಮದುವೆಯಲ್ಲಿ ಕಾಣಿಸಿಕೊಳ್ಳಬೇಕು ಎಂಬ ಹಠ ಅವರಲ್ಲಿತ್ತು. ಅದಕ್ಕಾಗಿ ಅವರು ಪ್ರತಿಯೊಬ್ಬರಿಗೂ ಬಾರಿ ಬಾರಿ ಕರೆ ಮಾಡಿ ಅವರ ಬರುವಿಕೆಯನ್ನು ಖಚಿತಪಡಿಸಿಕೊಳ್ತಾ ಇದ್ದರು. ಈ ಮಾಹಿತಿಯನ್ನು ಹಂಚಿಕೊಂಡವರು ಅವರ ಕರೆಯನ್ನು ಸ್ವೀಕರಿಸಿದವರು. ಆದರೆ rahul gandhi ತನ್ನ ಫೋನ್ ಕರೆಯಿಂದ ಬರುವುದಿಲ್ಲ ಅನ್ನೋದು ಮುಖೇಶ್ ಅಂಬಾನಿಗೆ ಗೊತ್ತಿತ್ತು. ಅದಕ್ಕಾಗಿ ಖುದ್ದು ಅವರು ಇರುವ ಮನೆಗೆ, ಅಂದರೆ ಸೋನಿಯಾ ಗಾಂಧಿಯವರ ಮನೆಗೆ ಮುಖೇಶ್ ಅಂಬಾನಿ ಹೋಗಿದ್ದರು. ಆದರೆ ಮುಖೇಶ್ ಅಂಬಾನಿ ಬರುವ ಹೊತ್ತಿಗೆ rahul gandhi ಅಲ್ಲಿರಲಿಲ್ಲ. ಮುಖೇಶ್ ಅಂಬಾನಿಯೊಂದಿಗೆ ತನ್ನ ಫೋಟೋ ಇರಬಾರದೆಂಬ ಮುನ್ನೆಚ್ಚರಿಕೆ rahul gandhiಯದ್ದಾಗಿತ್ತು. ಕಟ್ಟಡ ಕಾರ್ಮಿಕರ ಅಹವಾಲುಗಳನ್ನು ಕೇಳಲು, ಖುದ್ದು ಗಾರೆ ಕೆಲಸ ಮಾಡಿ ಅವರ ಕಷ್ಟವನ್ನು ಅರಿಯಲು rahul gandhi ಮುಖೇಶ್ ಅಂಬಾನಿ ಬರುವ 1.5 ಗಂಟೆ ಮೊದಲು ಅಲ್ಲಿಂದ ಜಾಗ ಖಾಲಿ ಮಾಡಿದ್ದರು. ಖುದ್ದು ಮನೆಗೆ ಹೋಗಿ ಕರೆ ನೀಡಿ ಬಂದಿದ್ದರೂ ಗಾಂಧಿ ಕುಟುಂಬದ ಯಾವನೇ ಒಬ್ಬ ಸದಸ್ಯ ಮದುವೆ ಮನೆಯಲ್ಲಿ ಕಾಣಿಸಲಿಲ್ಲ. ಜುಲೈ 23ರಿಂದ ಆರಂಭವಾಗುವ ಬಜೆಟ್ ಅಧಿವೇಶನದಲ್ಲಿ ಈ ದೇಶದ ಬಡ ಜನರ ಪರ ಧ್ವನಿ ಎತ್ತಲು ಹಾಗೂ ಬಜೆಟ್ನಲ್ಲಿ ಬಡವರಿಗೆ ಎಷ್ಟಿದೆ, ಬಂಡವಾಳಶಾಹಿಗಳಿಗೆ ಎಷ್ಟಿದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಲು ಒಬ್ಬನಾದರೂ ನಾಯಕ ಇದ್ದಾನೆಂಬ ತೃಪ್ತಿ ಈ ಸಮಯದಲ್ಲಿ rahul gandhi ಮೂಡಿಸಿದ್ದಾರೆ. ಇಲ್ಲಿ ಹೇಳಬೇಕಾದ ಇನ್ನೊಂದು ವಿಷಯವೂ ಇದೆ. ಅದೇ ಪ್ರಧಾನಿ ನರೇಂದ್ರ modi ಆನಂದ್ ಅಂಬಾನಿಯ ಮದುವೆಯ ಕಾರ್ಯಕ್ರಮದಲ್ಲಿ ಶಂಕರಾಚಾರ್ಯರ ಕಾಲು ಹಿಡಿದದ್ದು. ಮದುವೆಯ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ modi ಮತ್ತು ಉತ್ತರಾಖಂಡದ ಜ್ಯೋತಿಷ್ಯ ಪೀಠದ ಶಂಕರಾಚಾರ್ಯ ಸ್ವಾಮಿ ಅವಿಮುಕ್ತಾನಂದೇಶ್ವರ ಸ್ವಾಮಿ ಇವರು ಸಮಾಗಮ ಆಗಿತ್ತು. ಅಂದು ರಾಮ ಮಂದಿರದ ಉದ್ಘಾಟನೆಗೆ ಇದೇ ಸ್ವಾಮೀಜಿ ಆಕ್ಷೇಪ ಎತ್ತಿದ್ದರು. ಹಾಗೆಯೇ ಸಂಸತ್ ಅಧಿವೇಶನದಲ್ಲಿ rahul gandhiಯ ಭಾಷಣವನ್ನು ಇದೇ ಸ್ವಾಮಿ ಸಮರ್ಥಿಸಿಕೊಂಡಿದ್ದರು. ಇದು ಈಗ ನೆನಪಾಯಿತು.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news subscribe ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.